Hello, welcome, thank you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ topic crystal tree. Okay, trees ಬಗ್ಗೆ ತುಂಬ ಕನ್ಫ್ಯೂಷನ್ಸ್ ಇತ್ತು, ತುಂಬ ಜನಕ್ಕೆ ಕ್ವೇರೀಸ್ ಕೇಳ್ತಾ ಇದ್ರಿ. ಅದಕ್ಕೋಸ್ಕರನೇ ಈ ಒಂದು ಟಾಪಿಕ್ ಮೇಲೆ ಒಂದು ವಿಡಿಯೋ ಮಾಡಿ ನಿಮ್ಗೆ ಹೇಳೋಣ ಅಂತ ಈ ಟಾಪಿಕ್ ಮೇಲೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಈ ಟಾಪಿಕಲ್ಲಿ ಇಂಟ್ರೆಸ್ಟ್ ಇದೆಯೋ ಕಂಟಿನ್ಯೂ ವಾಚಿಂಗ್. ಹಾಗೆಯೇ ನಿಮಗೆ ಬೇರೆ ಟಾಪಿಕಲ್ಲಿ ಇಂಟ್ರೆಸ್ಟ್ ಇದ್ದರೆ, ಲವ್ ರೀಡಿಂಗ್ ಬೇಕಾದರೆ ಆ ಟಾಪಿಕಲ್ಲಿ ನಾನು ತುಂಬ ವೀಡಿಯೋಸ್ನ ಮಾಡಿದ್ದೀನಿ. ಅದರಲ್ಲಿ ಯಾವುದಾದ್ರೂ ಸೆಲೆಕ್ಟ್ ಮಾಡಿಕೊಂಡು ವಾಚ್ ಮಾಡಬಹುದು. ಏಂಜಲಿಕ್ ರೀಡಿಂಗ್ಸ್ ಆಗಿರಬಹುದು, ರಾಶಿ ಪ್ರಕಾರ ರೀಡಿಂಗ್ಸ್ ಆಗಿರಬಹುದು, ಡೇಟ್ ಆಫ್ ಬರ್ತ್ ಪ್ರಕಾರ ರೀಡಿಂಗ್ಸ್ ಆಗಿರಬಹುದು, ಎಲ್ಲನೂ ನನ್ನ ಚಾನಲಲ್ಲಿ ಅವೈಲಬಲ್ ಇದೆ. You can watch. So let us start about trees, crystal trees. Trees ಅಂದರೆ ಇಲ್ಲಿ ಆಲ್ರೆಡಿ ನಾನು ಇಟ್ಟಿದ್ದೀನಿ, ನೋಡ್ಬೋದು. This all, ಇದೆಲ್ಲನೂ ಟ್ರೀಸ್ ಅಂತ ಕರಿತೀವಿ. ಓಕೆ, ಇಲ್ಲಿ ಸೆವೆನ್ ಚಕ್ರ ಟ್ರೀ ಇಟ್ಟಿಲ್ಲ ನಾನು, ಇಲ್ಲೆಲ್ಲರೂ ಡಿಸ್ಪ್ಲೇಲಿ ತೋರಿಸ್ತೀನಿ ಸೆವೆನ್ ಚಕ್ರ ಟ್ರೀ ಹೇಗಿರುತ್ತೆ ಅಂತ. ಸೊ ಇಲ್ಲಿರೋದು ಸಿಟ್ರೀನ್ ಟ್ರೀ, ಮಧ್ಯದಲ್ಲಿರೋದು ಪೈರೈಟ್ ಟ್ರೀ, ಈ ಕಡೆ ಇರೋದು rose quartz tree. Okay, so ಟ್ರೀಸ್ನ use ಮಾಡೋದ್ರಿಂದ ಏನೆಲ್ಲ ಉಪಯೋಗ ಪಡ್ಕೋಬಹುದು ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್, ಏಳು ಇಂಪಾರ್ಟೆಂಟ್ ಮಾಹಿತಿ ನಾನು ಶೇರ್ ಮಾಡ್ತೀನಿ. ಈ ಕ್ರಿಸ್ಟಲ್ ಟ್ರೀನ ಯೂಸ್ ಮಾಡಿ ನಿಮಗೆ ಸಿಗುವಂಥ benefits. So without wasting any time, let us start. Number one, so crystal ಟ್ರೀನ ಫಿಂಗ್ಶುಯೆ ಪ್ರಕಾರ, ಅಂದರೆ ಚೈನೀಸ್ ಫಿಂಗ್ಶುಯೆ ಇದರ ಪ್ರಕಾರ ಟ್ರೀಸ್ನ ಕಂಪಲ್ಸರಿ ಮನೆಯಲ್ಲಿ ಇಡಬೇಕು ಅನ್ನೋದು ಒಂದು ಫಸ್ಟ್ ಮಾಹಿತಿ. ಸೊ ಫಿಂಗ್ಶುಯೆ ಬೌಗಾ ಮ್ಯಾಪ್ ಅಂತ ಸಿಗುತ್ತೆ, ಬಗ್ವಾ ಮ್ಯಾಪ್ ಅಂತ. ನಾನು ಇನ್ನೊಂದು ಸತಿ ಆ ಟಾಪಿಕ್ ಮೇಲೆ ವೀಡಿಯೋಸ್ನ ತೊಗೊಂಡು ಬರ್ತೀನಿ. ಬೌಗಾ ಮ್ಯಾಪಲ್ಲಿ ನೈನ್ ಕಾಲಮ್ಸ್ನ ಮಾಡ್ತೀವಿ, ನೈನ್ ಕಾರ್ನರ್ಸ್ ಮಾಡ್ತೀವಿ. ಅದರಲ್ಲಿ ಯಾವ್ಯಾವ ಪ್ಲೇಸಲ್ಲಿ ಯಾವ ಯಾವ ವಸ್ತುಗಳನ್ನು ಇಡಬೇಕು, ಕ್ರಿಸ್ಟಲ್ಸ್ನ ಇಡಬೇಕು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಇರುತ್ತೆ. ಅದ್ರ ಪ್ರಕಾರ ಕನ್ಸಿಡರ್ ಮಾಡಿದ್ರೆ ಕ್ರಿಸ್ಟಲ್ಸ್ನ ಮನೆಯಲ್ಲಿ ಯಾವ ಭಾಗದಲ್ಲಿ ಇಡಬೇಕು ಅನ್ನೋದ್ರ ಬಗ್ಗೆ ಒಂದು, ಅಂದರೆ ಫಿಂಗ್ಶುಯೆ ಪ್ರಕಾರ ನೀವು ಟ್ರೀಸ್ನ ಮನೆಯಲ್ಲಿ ಇಡಬೇಕು ಅನ್ನೋದು ಫಸ್ಟ್ ಇಂಪಾರ್ಟೆಂಟ್ ಕಾರಣ. ಫಿಂಗ್ಶುಯೆ ಪ್ರಕಾರ ಅಂದರೆ ವಾಸ್ತು ಪ್ರಕಾರ ನಿಮ್ಮ ಮನೆಯಲ್ಲಿ crystal tree ಇಡೋದು ಒಂದು ಮುಖ್ಯ ಕಾರಣ. Okay, number two number two ಏನಪ್ಪ ಅಂತಂದರೆ ಕ್ರಿಸ್ಟಲ್ ಟ್ರೀನ ನೀವು ಡೆಕೋರೇಷನ್ ಪರ್ಪಸ್ಗಾಗಿನೂ ಯೂಸ್ ಮಾಡ್ಬೋದು. ಮನೆ ಎಂಟ್ರೆನ್ಸಲ್ಲಿ ಇಡಬಹುದು, ಶಾಪಲ್ಲಿ ಇಡಬಹುದು. ಸೊ ಈ ರೀತಿಯಾಗಿ ಕ್ರಿಸ್ಟಲ್ ಟ್ರೀನ ನೀವು ಡೆಕೋರೇಷನ್ ಪರ್ಪಸ್ಗಾಗಿನೂ ಯೂಸ್ ಮಾಡಬಹುದು. Number three, okay number three ಯಾಕಪ್ಪ ಅಂತಂದರೆ ಕ್ರಿಸ್ಟಲ್ ಟ್ರೀನ ನೀವು ಹಣಕಾಸಿನ ಸಮಸ್ಯೆಗೆ ಅಥವಾ ನಿಮ್ಮ ವೆಲ್ತ್ಗಾಗಿ ತಗೊಂಡ್ರೆ you have to place in left direction. ನಿಮ್ಮ ಮನೆಯ ಲೆಫ್ಟಲ್ಲಿ ಇಡಬೇಕಾಗತ್ತೆ ಅಥವಾ ನಿಮ್ಮ ಶಾಪ್ ಇದ್ದರೆ ಅದರಲ್ಲಿ ಲೆಫ್ಟ್ ಸೈಡ್ ಇಡಬೇಕಾಗತ್ತೆ. ಇನ್ನು ನೀವು ಲವ್ ಪರ್ಪಸ್ಗಾಗಿ ಅಥವಾ ಎಲ್ಲರ ವಿಶ್ಗಾಗಿ ನೀವು ತಗೋತಾ ಇದ್ದರೆ, ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋ ರೀತಿಯಲ್ಲಿ ಲವ್ ಎನ್ಹಾನ್ಸ್ ಆಗಲಿ ಅಂತ ತಗೋತಾ ಇದ್ದರೆ ರೋಸ್ ಕ್ವಾರ್ಟ್ಸ್ನ ರೈಟ್ ಹ್ಯಾಂಡ್ ಸೈಡಲ್ಲಿ ಇಡಬೇಕಾಗತ್ತೆ. ನಿಮ್ಮ ಬೆಡ್ರೂಮ್ ರೈಟ್ ಹ್ಯಾಂಡ್, ನಿಮ್ಮ ಎಂಟ್ರೆನ್ಸ್ ಬೆಡ್ರೂಮಲ್ಲಿ ರೈಟ್ ಹ್ಯಾಂಡ್ ಸೈಡ್ ಇಡಬೇಕಾಗತ್ತೆ. ಅಕಸ್ಮಾತ್ ನೀವು ಮನಿ ಟ್ರೀ ತಗೊಂಡ್ರೆ ನಿಮ್ಮ ಶಾಪಲ್ಲಿ ಲೆಫ್ಟ್ ಹ್ಯಾಂಡ್ ಸೈಡ್ ಇಡಬೇಕಾಗತ್ತೆ. ಸೊ ನಾಲ್ಕನೇದಾಗಿ ಕ್ರಿಸ್ಟಲ್ ಟ್ರೀನ ಮೆಡಿಟೇಷನ್ ಪರ್ಪಸ್ಗಾಗಿ ನೀವು ಯೂಸ್ ಮಾಡಬಹುದು. ಮೆಡಿಟೇಷನ್ ಮಾಡುವಾಗ ಕ್ರಿಸ್ಟಲ್ನ ನೀವು ಈ ರೀತಿ ಹೋಲ್ಡ್ ಮಾಡಿಕೊಂಡು, ಎಕ್ಸಾಂಪಲ್ ಇದು ರೋಸ್ ಕ್ವಾರ್ಟ್ಸ್ ಆಗಿರೋದ್ರಿಂದ ರೋಸ್ ಕ್ವಾರ್ಟ್ಸ್ ಹಾರ್ಟ್ ಚಕ್ರಗೆ ಸಂಬಂಧಿಸಿರುವಂಥದ್ದು. ನೀವು ಈ ರೀತಿ ಇಟ್ಕೊಂಡು ಪ್ರೇಯರ್ಸ್ ಮಾಡೋದ್ರಿಂದನೂ ನಿಮ್ಮ ಹಾರ್ಟ್ ಚಕ್ರ ಹೀಲ್ ಆಗುತ್ತೆ. And you can prayer like this, full ಎಲ್ಲನೂ ಹೋಲ್ಡ್ ಮಾಡಿ ಈ ರೀತಿ ಇಟ್ಕೊಂಡು ಈ ರೀತಿಯೂ ಮಾಡಬಹುದು. ಆ್ಯಂಡ್ ಇದು ಹಾರ್ಟ್ ಚಕ್ರನ ಹೀಲ್ ಮಾಡುತ್ತೆ, ಜೊತೆಗೆ ನಿಮ್ಮ ಸೆವೆನ್ ಚಕ್ರ ಮೆಡಿಟೇಷನಲ್ಲಿ ಗ್ರೌಂಡಿಂಗ್ ಆಗೋದಕ್ಕೂ ಹೆಲ್ಪ್ ಮಾಡುತ್ತೆ. ಈ ರೀತಿಯಾಗಿ ನಾನು ರೋಸ್ ಕ್ವಾರ್ಟ್ಸ್ ಬಗ್ಗೆ ಹೇಳಿದೆ. ಇದೇ ರೀತಿ ನೀವು ಸೆವೆನ್ ಚಕ್ರ ಟ್ರೀನ ಸಹ ನೀವು ಮೆಡಿಟೇಷನ್ಗಾಗಿ ಯೂಸ್ ಮಾಡಬಹುದು. ಸೆವೆನ್ ಚಕ್ರ ನಿಮಗೆ ಮೆಡಿಟೇಷನ್ ಮಾಡುವಾಗ ಮತ್ತು ಗ್ರೌಂಡಿಂಗ್ ಮಾಡುವಾಗ ಹೆಲ್ಪ್ ಆಗುತ್ತೆ. ಸೆವೆನ್ ಚಕ್ರ ಟ್ರೀನ ನೀವು ಯೂಸ್ ಮಾಡಬಹುದು. ನೆಕ್ಸ್ಟ್ ನಂಬರ್ ಫೋರ್, ಮೆಡಿಟೇಷನ್ ಬಗ್ಗೆ ಹೇಳಿದೆ. ನಂಬರ್ ಫೈವ್ ಹೇಳಬೇಕು ಅಂತಂದರೆ ಮನಿ ಫ್ಲೋಗಾಗಿ ನೀವು ಕ್ರಿಸ್ಟಲ್ ಟ್ರೀನ ಯೂಸ್ ಮಾಡಬಹುದು. This is pyrite, ಇದು ಕುಟ್ಟಿಯಾಗಿದೆ. ಸೊ ಇದು ನಾನು ಪರ್ಸ್ನಲ್ ಆಗಿ ಯೂಸ್ ಮಾಡುವಂಥದ್ದು. ಸೊ ಇದು ಮನಿ ಅಟ್ರಾಕ್ಷನ್ಗಾಗಿ ನೀವು ಶಾಪಲ್ಲಿ ಇಡಬಹುದು, ಮನೆಯಲ್ಲಿ ಇಡಬಹುದು. ಪೈರೈಟ್ ರಾ ಇದೆ, ಇದು pyrite. Pyrite is the good for money attraction. ನೀವು ಇದನ್ನು ಯೂಸ್ ಮಾಡಬಹುದು ಮನಿ ಅಟ್ರಾಕ್ಷನ್ ಆಗಿ. ಮನೆಯಲ್ಲೂ ಇಡಬಹುದು, ಶಾಪಲ್ಲೂ ಇಡಬಹುದು. ವೆಲ್ತ್ಗಾಗಿನೂ ಟ್ರೀನ ಯೂಸ್ ಮಾಡ್ತೀವಿ. Number six, most important number six, ನಿಮ್ಮ ವಿಶ್ ಫುಲ್ಫಿಲ್ ಆಗೋದಕ್ಕೋಸ್ಕರನೂ ಈ crystal tree ಹೆಲ್ಪ್ ಆಗುತ್ತೆ. ಸೊ ಕ್ರಿಸ್ಟಲ್ ಟ್ರೀಯಿಂದ ನೀವು ವಿಶ್ ಫುಲ್ಫಿಲ್ ಹೇಗೆ ಮಾಡ್ಕೋಬೋದಪ್ಪ ಅಂತಂದರೆ, ನಿಮ್ಮ ವಿಶ್ನ, ಇದು citrine tree, money attraction tree, ಈ ಥರ ನೋಡಿ ನಾನಿಲ್ಲಿ ಆಲ್ರೆಡಿ ವಿಶ್ನ ಬರೆದು ಇದಕ್ಕೆ ಹ್ಯಾಂಗ್ ಮಾಡಿದ್ದೀನಿ.
ಸೊ ಈ ರೀತಿ ವಿಶ್ನ ಹ್ಯಾಂಗ್ ಮಾಡುವಂಥದ್ದು. ಸೊ ಈ ರೀತಿ ನಿಮ್ಮ ಯಾವುದೇ ವಿಶ್ ಆಗಿದ್ರೂ ನೀವು ಟ್ರೀಗೆ ಹ್ಯಾಂಗ್ ಮಾಡೋದ್ರಿಂದ ಅದು ನಿಮ್ಮ ಲೈಫಲ್ಲಿ ಬೇಗ ಫುಲ್ಫಿಲ್ ಆಗುತ್ತೆ. ಟ್ರೀ ಲೀವ್ಸ್ ಹೇಗೆ ಬಿಡತ್ತೆ, ಕಾಯಿ ಹಣ್ಣು, ಅದೇ ರೀತಿ ನಿಮ್ಮ ಲೈಫಲ್ಲಿ ಈ ಒಂದು ವಿಶ್ ಫುಲ್ಫಿಲ್ ಆಗೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಇದು ವಿಶ್ನ ನೀವು ಸಿಟ್ರಿನ್ ಟ್ರೀಯಲ್ಲಿ ಬರಿಬಹುದು, ಸೆವೆನ್ ಚಕ್ರ ಟ್ರೀಯಲ್ಲಿ ಬರಿಬಹುದು. ಮನಿ ರಿಲೇಟೆಡ್, ಜಾಬ್ ರಿಲೇಟೆಡ್ ಇದ್ದರೆ ನೀವು ಪೈರೈಟ್ ಟ್ರೀಯಲ್ಲಿ ಬರಿಬಹುದು. ಲವ್ ರಿಲೇಟೆಡ್, ಮ್ಯಾರೇಜ್ ರಿಲೇಟೆಡ್ ಆಗಿದ್ದರೆ ನೀವು ಇದನ್ನು ರೋಸ್ ಕ್ವಾರ್ಟ್ಸ್ ಟ್ರೀಯಲ್ಲೂ ಬರಿಬಹುದು. ಸೊ ಈ ರೀತಿಯಾಗಿ ವಿಶ್ ಬರೆಯೋದಕ್ಕೂ ಇದು ಯೂಸ್ ಆಗತ್ತೆ. ಇನ್ನು ಸೆವೆಂತ್ ಇಂಪಾರ್ಟೆಂಟ್ ವಿಷಯ ಅಂತಂದರೆ, ನೀವು ಇದನ್ನು ಯಾರಿಗಾದರೂ ಗಿಫ್ಟ್ ಆಗಿನೂ ಕೊಡ್ಬೋದು. ಯಾರಿಗಾದರೂ ಗಿಫ್ಟ್ ರೂಪದಲ್ಲಿ ನೀವು ಟ್ರೀಸ್ನ ಗಿಫ್ಟ್ ಆಗಿ ಕೊಡಬಹುದು. ಮತ್ತು ನಿಮ್ಮ ಈ ಒಂದು ಎನರ್ಜಿ ಸರ್ಕಲ್ನ ಪ್ರೊಟೆಕ್ಟ್ ಮಾಡೋದಕ್ಕೆ, ನಿಮ್ಮ ಸುತ್ತ ಇರುವಂಥ ಎನರ್ಜಿನ ಪ್ರೊಟೆಕ್ಟ್ ಮಾಡೋದಕ್ಕೆ, ಪಾಸಿಟಿವ್ ಆಗಿರೋದಕ್ಕೆ ಟ್ರೀ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳಬಹುದು. ಸೆವೆನ್ ಚಕ್ರ ಟ್ರೀ ನಾನು ಇಲ್ಲಿ ಡಿಸ್ಪ್ಲೇ ಮಾಡಿರ್ತೀನಿ, ಇದರಲ್ಲೆಲ್ಲ ತೋರಿಸ್ತೀನಿ. ಈ ಟ್ರೀಯಲ್ಲಿ ಸ್ಪೆಷಲಿ ಕ್ಲಿಯರ್ ಕ್ವಾರ್ಟ್ಸ್ ಟ್ರೀನ ನೀವು ಯೂಸ್ ಮಾಡಿದ್ದೇ ಆದರೆ ಮನೆಯಲ್ಲಿರುವ ಎನರ್ಜಿನ ಕ್ಲೆನ್ಸ್ ಮಾಡುತ್ತೆ, ನಿಮಗೆ ಪಾಸಿಟಿವ್ ಥಾಟ್ಸ್ನ ಕೊಡುತ್ತೆ, ನಿಮ್ಮ ಲೈಫಲ್ಲಿರುವಂತಹ ಏನಂತಾರೆ ಬ್ಯಾಡ್ ಮೆಮೊರೀಸ್ನ ವೆರಿ ಈಸಿಯಾಗಿ ಕ್ಲಿಯರ್ ಮಾಡುತ್ತೆ. ಜೊತೆಗೆ ಸುತ್ತ ಇರುವಂತಹ ಎಲ್ಲ ಕ್ರಿಸ್ಟಲ್ಸ್ನು ಎನರ್ಜೈಸ್ಡ್ ಮಾಡುತ್ತೆ ಕ್ಲಿಯರ್ ಕ್ವಾರ್ಟ್ಸ್ ಟ್ರೀ. ಓಕೆ, ಟ್ರೀಸಲ್ಲಿ ಎಲ್ಲ ಕ್ರಿಸ್ಟಲ್ಸ್ನು ಯೂಸ್ ಮಾಡಿ ಟ್ರೀ ಮಾಡಬಹುದು. ಎಕ್ಸಾಂಪಲ್, ಸೆವೆನ್ ಚಕ್ರ ಬಗ್ಗೆ ನಾನು ಸೆವೆನ್ ಚಕ್ರ ಟಂಬಲ್ಸ್ನ ತೋರಿಸಿದೆ. ಇನ್ನೂ ಒಂದು ವಿಡಿಯೋ ಮಾಡ್ತೀನಿ, ಸೆವೆನ್ ಚಕ್ರಾಗೆ ಯಾವ ಯಾವ ಕ್ರಿಸ್ಟಲ್ಸ್ನ ನೀವು ಯೂಸ್ ಮಾಡಬಹುದು ಫಾರ್ ಹೀಲಿಂಗ್ ಅಂತ. ಹಾಗೇನೆ ಸೆವೆನ್ ಚಕ್ರಾಗೆ ಸಂಬಂಧಿಸಿರೋ ಹಾಗೆ ಕ್ರಿಸ್ಟಲ್ಸ್ ಟ್ರೀನೂ ಸಹ ನೀವು ಯೂಸ್ ಮಾಡಬಹುದು. ಲೈಕ್ ಎಕ್ಸಾಂಪಲ್, ಇದು ಸೋಲಾರ್ ಪ್ಲೆಕ್ಸಸ್ ಚಕ್ರಾಗೆ ಸಿಟ್ರೀನ್ ಯೂಸ್ ಮಾಡಬಹುದು. ಹಾರ್ಟ್ ಚಕ್ರಾಗೆ ನೀವು ರೋಸ್ ಕ್ವಾರ್ಟ್ಸ್ನ ಯೂಸ್ ಮಾಡಬಹುದು. ಸೆವೆನ್ ಚಕ್ರ ಟ್ರೀಯಲ್ಲಿ ಎಲ್ಲ ಸೆವೆನ್ ಇರುತ್ತೆ. ಅದು ಬಿಟ್ಟು ಸಪ್ರೇಟ್ ಸಪ್ರೇಟ್ ಆಗಿನೂ ಈ ಥರ ಟ್ರೀನ ನೀವು ಯೂಸ್ ಮಾಡ್ಬೋದು. ಇದು ಯಾವಾಗ ಅಂದರೆ ಹೀಲರ್ಸ್ ಯಾರಿಗಾದರೂ ಹೀಲ್ ಮಾಡಬೇಕಾದ್ರೆ, ಸ್ಪೆಷಲಿ ಯಾವುದಾದ್ರೂ ಒಂದು ಚಕ್ರ ಬಗ್ಗೆ ವರ್ಕ್ ಮಾಡಬೇಕಂದ್ರೆ ಈ ಥರದ ಟ್ರೀಸ್ನ ನೀವು ಯೂಸ್ ಮಾಡಬಹುದು. ಎಕ್ಸಾಂಪಲ್, ನಿಮ್ಮ ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ, ಕಾನ್ಸಂಟ್ರೇಷನ್ ಮಾಡ್ತಿಲ್ಲ ಅಂದರೆ ಅಲ್ಲಿ ನೀವು ಅಮೆಥಿಸ್ಟ್ ಟ್ರೀನ ಇಡಬಹುದು. ಎಕ್ಸಾಂಪಲ್, ನೀವು ಲಾಯರ್ ಆಗಿರ್ತೀರಾ, ಕೌನ್ಸಿಲರ್ ಆಗಿರ್ತೀರಾ, ನಿಮ್ಮ ನಿಮ್ಮ ಕ್ಲೈಂಟ್ಸ್ ಹತ್ರ ನಿಮಗೆ ಮಾತಾಡೋದಕ್ಕೆ ಕಾನ್ಫಿಡೆನ್ಸ್ ಇರೋದಿಲ್ಲ, ಅಥವಾ ನೀವು ನಿಮ್ಮ ಕಮ್ಯುನಿಕೇಷನ್ ಸರಿಯಾಗಿ ಅವ್ರಿಗೆ ತಲುಪ್ತಾ ಇಲ್ಲ ಅಂತಂದರೆ ನೀವಲ್ಲಿ ಲ್ಯಾಪಿಸ್ ಲಜುಲಿ ಟ್ರೀನ ಯೂಸ್ ಮಾಡಬಹುದು. ಹಾಗೆಯೇ ಕಾನ್ಫಿಡೆನ್ಸ್ ತುಂಬ ಕಮ್ಮಿ ಇದೆ, ಹೆಲ್ತ್ ಇಶ್ಯೂ ಇದೆ, ಆಮೇಲೆ ಕನ್ಫ್ಯೂಷನ್ಸ್ ಇದೆ ಅಂತ ಅಂದಾಗ ನೀವು ರೆಡ್ ಜಾಸ್ಪರ್ ಟ್ರೀನ ಯೂಸ್ ಮಾಡಬಹುದು. ಈ ರೀತಿ ಎಲ್ಲ ರೀತಿಯ ಕ್ರಿಸ್ಟಲ್ಸ್ನ ಯೂಸ್ ಮಾಡಿ ಟ್ರೀಸ್ನ ಮಾಡಬಹುದು. ಆ್ಯಂಡ್ ಈ ಟ್ರೀನ ನಾವು ಫ್ಯಾಮಿಲಿಯವರೆಲ್ಲ ಸೇರಿ ಒನ್ ಟ್ರೀ ಯೂಸ್ ಮಾಡಬಹುದಾ? Yes, you can use. ನೀವು ಸೆವೆನ್ ಚಕ್ರ ಟ್ರೀ ಆಗಿರಬಹುದು ಅಥವಾ ಸಿಟ್ರಿನ್ ಟ್ರೀನ ನಿಮ್ಮ ಮನೆಯ ಎಂಟ್ರೆನ್ಸಲ್ಲಿ ಮಧ್ಯದ ಟೇಬಲಲ್ಲಿ ಇಡಬಹುದು. ಮತ್ತೆ ಹೇಳ್ತಾ ಇದ್ದೀನಿ, ನಿಮ್ಮ ಮ ನಿಮ್ಮ ಮನೆಯ ಮಧ್ಯದಲ್ಲಿ ಹೆವಿ ಆಗಿರುವಂತಹ ದೊಡ್ಡ ಟೇಬಲ್ಲು ಅಥವಾ ಅನ್ನೆಸೆಸರಿ ವೇ ವಸ್ತುಗಳು, ಏನೋ ಪಾಟ್ಸು ಎಲ್ಲನೂ ಇಟ್ಟಿದ್ರೆ ಅದನ್ನೆಲ್ಲ ಕ್ಲಿಯರ್ ಮಾಡಿ ಮಧ್ಯದಲ್ಲಿ ಜಾಗ ಮಾಡಿ ಒಂದು ಸೆವೆನ್ ಚಕ್ರ ಟ್ರೀನ ನೀವು ಇಡಬಹುದು. ಸೆವೆನ್ ಚಕ್ರ ಟ್ರೀ ಇಡೋದ್ರಿಂದ ಎಲ್ಲರ ಎನರ್ಜಿನೂ ಬ್ಯಾಲೆನ್ಸ್ ಆಗಿರುತ್ತೆ, ಎಲ್ಲರ ಎನರ್ಜಿನೂ ಅದು ಎನ್ಹ್ಯಾನ್ಸ್ ಮಾಡುತ್ತೆ. ಅದರಿಂದ ಸೆವೆನ್ ಚಕ್ರ ಟ್ರೀನ ಎಲ್ಲರೂ ಯೂಸ್ ಮಾಡ್ಬೋದು, ಫ್ಯಾಮಿಲಿ ಮೆಂಬರ್ಸ್. ಇನ್ನು ರೋಸ್ ಕ್ವಾರ್ಟ್ಸ್ ಟ್ರೀನು ಎಲ್ಲರೂ ಫ್ಯಾಮಿಲಿಯವರು ಯೂಸ್ ಮಾಡಬಹುದು, ಸಿಟ್ರಿನ್ ಟ್ರೀನು ಅಷ್ಟೇ ಎಲ್ಲರೂ ಯೂಸ್ ಮಾಡಬಹುದು. ಪರ್ಸ್ನಲ್ ಯೂಸ್ಗೂ ತೊಗೊಂಡ್ರೆ ನೀವು ನಿಮಗೆ ಅಂತ ಸಪ್ರೇಟಾಗಿ ನಿಮ್ಮ ರೂಮಲ್ಲಿ ಅಥವಾ ನಿಮ್ಮ ವರ್ಕ್ ಪ್ಲೇಸಲ್ಲಿ ಇಟ್ಕೊಂಡು ಸಹ ಯೂಸ್ ಮಾಡಬಹುದು. ವಿಶ್ ಫುಲ್ಫಿಲ್ಮೆಂಟ್ಗೆ ಅಂತ ನೀವು ತಗೊಂಡ್ರೆ ನಿಮ್ಮ ವಿಶ್ ಮಾತ್ರ ಇಲ್ಲಿ ಬರೆದು ಹಾಕಬೇಕಾಗತ್ತೆ. ನಿಮ್ಮ ಮನೆಯವರದ್ದ ಎಲ್ಲ ವಿಶ್ನು ಬರೆದು ಇಲ್ಲಿ ಹ್ಯಾಂಗ್ ಮಾಡೋಂಗಿಲ್ಲ, ನಿಮ್ಮ ಪರ್ಸ್ನಲ್ ವಿಶ್ನ ಮಾತ್ರ ಇಲ್ಲಿ ಹ್ಯಾಂಗ್ ಮಾಡ್ಬೋದು. ಸೊ ಇದು ಸೆವೆನ್ ಚಕ್ರ ಟ್ರೀ ಮತ್ತು ಕ್ರಿಸ್ಟಲ್ ಟ್ರೀನ ಹೇಗೆ ಯೂಸ್ ಮಾಡೋದು ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಮಾಹಿತಿ ಆಗಿತ್ತು. I hope ಈ ಒಂದು ವಿಡಿಯೋದಿಂದ ಈ ಮಾಹಿತಿ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಕ್ರಿಸ್ಟಲ್ ಬಗ್ಗೆಯ ಮಾಹಿತಿನ ಪಡೆಯೋದಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ನೀವು ಪ್ರೆಸ್ ಮಾಡಿದ್ರೆ ಬರುವಂಥ ದಿನಗಳಲ್ಲಿ ನಿಮಗೆ ಬರುವಂಥ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ, ಮಿಸ್ ಮಾಡ್ದಂಗೆ ನೀವು ವಾಚ್ ಮಾಡ್ಬೋದು. Thank you, bye, take care.